ಈ ಬಡ್ಡಿ ದರದಲ್ಲಿ ಸಾಮಾನ್ಯರ ಜನರ ಸುಲಿಗೆ ಅಂತ ನೀನು ಮೆಸೇಜ್ ಮಾಡಿದ್ಯಾ. ಓಕೆ, ನಾನು ಅದ್ರ ಬಗ್ಗೆ ಮಾತಾಡಲ್ಲ. ನಾನು ಸಂಸ್ಥೆ ಕಾರ್ಯಕರ್ತನಾಗಿಯೂ ಮಾತಾಡಿದ್ರು ನೀನು ಭವ ಸಂಸ್ಥೆ ಕಾರ್ಯಕರ್ತ ಅಂತ ತಿಳ್ಕೊಳ್ತೀಯ. ಬಟ್ ನಾನು ಏನು ಹೇಳಬೇಕು ಅನ್ನೋದು ನನಗೆ ಅರ್ಥ ಆಗ್ತಾಯಿಲ್ಲ. ಬಟ್ ನಾನು ಸಂಸ್ಥೆಯಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ನಾನು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಜೊತೆಗೆ ನಾನು ಕಳೆದ ಹತ್ತು ವರ್ಷದಿಂದ ಸಂಸ್ಥೆಯ ಆಡಿಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಅಂದರೆ ಸಂಸ್ಥೆಯ ಲೆಕ್ಕಾಚಾರ ಜೊತೆಗೆ ಸಂಘದ ಲೆಕ್ಕಾಚಾರ ಇದನ್ನು ನಾನು ಮಾಡ್ತಾ ಇದ್ದೀನಿ. ಏನಂದ್ ಇದರಲ್ಲಿ ಏನಿದೆ ಅಂದರೆ, ಈ ಧರ್ಮಸ್ಥಳ ಸಂಘಕ್ಕೂ, ಧರ್ಮಸ್ಥಳ ಸಂಘ ಅಂತ ಹೇಳಿದ್ರೆ ಧರ್ಮಸ್ಥಳ ಸಂಸ್ಥೆಗೂ ಸ್ವಸಹಾಯ ಸಂಘ ಅವ್ರೇನು ಆ ಊರಲ್ಲಿ ಸಂಘ ಮಾಡಿದಾರೋ ಇವರಿಗೂ ನೇರ ಕಾಂಟ್ಯಾಕ್ಟ್ ಇಲ್ಲ, ನೇರ ಕಾಂಟ್ಯಾಕ್ಟ್ ಇಲ್ಲ. ಇದು ಸತ್ಯವಾದಂಥ ವಿಚಾರ. ಇದ್ರ ಬಗ್ಗೆ ನಾನು ಎಲ್ಲಿ ಬೇಕಾದ್ರೂ ಹೇಳಕ್ ತಯಾರಿದ್ದೀನಿ. ಇಲ್ಲಿ ಏನಿದೆ ವಿಷಯ ಅಂತ ಹೇಳಿದ್ರೆ ಭವ, ಈಗ ಸಾಲ ತಗೊಂಡಿರ್ತಕ್ಕಂಥ ಸದಸ್ಯರು ಧರ್ಮಸ್ಥಳ ಸಂಸ್ಥೆಗೆ ಕಟ್ಟದೆ ಮತ್ತೆ ಯಾರಿಗೆ ಕಟ್ತಾರೆ? ಹಾಗಾದ್ರೆ ಬಡ್ಡಿ ಎಲ್ಲಿಗೆ ಹೋಗುತ್ತೆ ಅನ್ನೋದು ನಿಮ್ಗೊಂದು ಪ್ರಶ್ನೆ. ಆಮೇಲೆ ಜನ ಯಾಕೆ ಇವತ್ತು ಧರ್ಮಸ್ಥಳ ಸಂಘದ ಬಡ್ಡಿ ಕಟ್ಟಕ್ಕಾಗಲ್ಲ ಅಂತ ಹೇಳ್ತಾರೆ ಅಂತ ನೀನು ಹೇಳಿದೆ. ಬ ಅದು ಓಕೆ, ಇರಲಿ. ಈಗ ನಿನ್ನ ತಿಳಿದ ಮಟ್ಟಿಗೆ ನಾನೇನು ತಪ್ಪು ಅಂತ ಹೇಳಲ್ಲ, ನೀ ಕೇಳಿದ ಮಾತಿಗೆ ನಾನೇನು ಬೇಜಾರನ್ನು ಮಾಡಲ್ಲ. ಬಟ್ ನಾನು ನಿಮ್ಗೆ ಹೇಳೋದೇನು ಅಂದರೆ, ಈ ಧರ್ಮಸ್ಥಳ ಸಂಸ್ಥೆ ಅಂತಕ್ಕಂಥದ್ದು ಏನಿದೆಯಲ್ಲ, ಇದು ಬ್ಯಾಂಕಿನ ಬಿ ಸಿ ಆಗಿ ಕೆಲಸ ಮಾಡ್ತದೆ. ಯಾವುದು? ಬ್ಯಾಂಕಿನ ಬಿ ಸಿ ಆಗಿ. ಬ್ಯಾಂಕಿನ ಬಿ ಸಿ ಅಂದ್ರೆ ಏನು? ಬ್ಯಾಂಕು ತನ್ನ ಹಣಕಾಸಿನ ವ್ಯವಹಾರವನ್ನ ನಡೆಸಲಿಕ್ಕೆ ತನ್ನ ಒಂದು ಪ್ರತಿನಿಧಿಯನ್ನ ಆಯ್ಕೆ ಮಾಡಿದ ಹಾಗೆ, ನನ್ನ ಕೆಲಸವನ್ನ ನೀನ್ ಮಾಡು ಅಂತಕ್ಕಂಥದ್ದನ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಬಿಸಿನೆಸ್ ಕರೆಸ್ಪಾಂಡೆಂಟ್. ಅರ್ಥ ಆಯ್ತಾ? ಬಿ ಸಿ ಅಂದ್ರೆ ಬಿಸಿನೆಸ್ ಕರೆಸ್ಪಾಂಡೆಂಟ್ ಅಂತ. ಬಿಸಿನೆಸ್ ಕರೆಸ್ಪಾಂಡೆಂಟ್ ಅಂದ್ರೆ ಏನು? ಬ್ಯಾಂಕಿನ ಪ್ರತಿನಿಧಿಯಾಗಿ ಬ್ಯಾಂಕ್ ನಮ್ಗೆ ಏನು ಸಜೆಷನ್ ಕೊಡುತ್ತೆ, ಬ್ಯಾಂಕ್ ಏನು ಸೌಲಭ್ಯವನ್ನ ಜನರಿಗೆ ಕೊಡಬೇಕು ಅಂತ ಹೇಳಿದೆ, ಅದಕ್ಕೆ ನೇರವಾಗಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಎಲ್ಲ ಗ್ರಾಮಗಳಲ್ಲಿ ಎಲ್ಲ ಊರುಗಳಲ್ಲಿ ಇವತ್ತೇನಿಲ್ಲ, ಬ್ಯಾಂಕಿನ ಶಾಖೆಗಳಿಲ್ಲ. ಮತ್ತೆ ಬ್ಯಾಂಕು ಅಂತ ಹೇಳಿದಾಗ ಎಷ್ಟೋ ಜನರಿಗೆ ಯಾರು ಖಾತೆ ಇದೆ, ಯಾರ್ದು ಜಮೀನಿದೆ, ಯಾರ್ದು ಆಸ್ತಿ ಇದೆ, ಯಾರ್ದು ಅವರ ಸ್ವಂತ ದಾಖಲಾತಿಗಳಿದ್ದಾವೆ ಅಂಥವ್ರಿಗೆ ಮಾತ್ರ ಬ್ಯಾಂಕ್ ಸಾಲ ಕೊಡ್ತದೆ, ಅವ್ರಿಗೆ ಸೌಲಭ್ಯವನ್ನು ಕೊಡ್ತದೆ ಅಂತಕ್ಕಂಥದ್ದು ನಮ್ಮೂರಲ್ಲಿ, ನಿಮ್ಮೂರಲ್ಲಿ ಅಥವಾ ಎಲ್ಲ ಊರಲ್ಲೂ ಸಮೇತ ಈ ಒಂದು ವ್ಯವಸ್ಥೆ ಎಲ್ಲ ಕಡೆನೂ ತಿಳ್ಕೊಂಡಿದ್ದಾರೆ. ಆದರೆ ಸಾಮಾನ್ಯ ಜನರು ಸಮೇತ ಸಾಲ ಸೌಲಭ್ಯವನ್ನ ಬ್ಯಾಂಕಿನಿಂದ ಪಡಿಬಹುದು, ಬ್ಯಾಂಕಿನ ವ್ಯವಹಾರಗಳನ್ನು ಮಾಡಬಹುದು ಅಂತಕ್ಕಂಥದ್ದನ್ನ ಮಾಡಲಿಕ್ಕೆ ಈ ಬಿಸಿನೆಸ್ ಕರೆಸ್ಪಾಂಡೆಂಟ್ ವ್ಯವಸ್ಥೆಯನ್ನ ಬ್ಯಾಂಕೇ ತಯಾರು ಮಾಡಿರೋದು. ಆರ್ ಬಿ ಐಯ ಮಾರ್ಗಸೂಚಿ ಪ್ರಕಾರ ಬ್ಯಾಂಕ್ ಏನ್ ಮಾಡಿದೆ, ಈ ಬಿಸಿನೆಸ್ ಕರೆಸ್ಪಾಂಡೆಂಟ್ ಅಂತಕ್ಕಂಥದ್ದನ್ನ ತಂದಿರೋದೇ ಬ್ಯಾಂಕ್. ಗೊತ್ತಾಯ್ತಲ್ವ, ನಾವು ತಂದಿರೋದಲ್ಲ. ಬ್ಯಾಂಕ್ ಏನ್ ಮಾಡ್ತು, ಇವತ್ತು ಹಳ್ಳಿಗಳಲ್ಲಿ ವಿಶ್ವಾಸಾರ್ಹ ಆಗಿರ್ತಕ್ಕಂತಹ ಸಾರ್ವಜನಿಕ ಸೇವೆ ಮಾಡ್ತಕ್ಕಂಥ ಸಂಸ್ಥೆಗಳೊಂದು ಯಾವ್ದಾದ್ರು ಇದೆ ಅಂತ ಹೇಳಿದ್ರೆ ಯಾವ ಅಂತಕ್ಕಂಥದ್ದು ಫೈಂಡ್ ಔಟ್ ಮಾಡಿದಾಗ ಆ ಊರಲ್ಲಿರ್ತಕ್ಕಂಥ ಧರ್ಮಸ್ಥಳ ಸಂಸ್ಥೆಯನ್ನ ಅದು ಗುರುತಿಸ್ತು. ಯಾಕೆ? ಧರ್ಮಸ್ಥಳ ಸಂಸ್ಥೆಯ ಪ್ರಯೋಜನಗಳು, ಕಾರ್ಯಕ್ರಮಗಳನ್ನ ಅದು ಯೋಚನೆ ಮಾಡಿ ಬ್ಯಾಂಕ್ ತೀರ್ಮಾನ ಮಾಡ್ತು, ನಾವು ಹಣಕಾಸನ್ನ ಜನರಿಗೆ ತಲುಪಿಸ್ಬೇಕು ಅಂತ ಹೇಳಿದ್ರೆ ಧರ್ಮಸ್ಥಳ ಸಂಸ್ಥೆಯಿಂದ ಸಾಧ್ಯ. ಅದೊಂದು ವಿಶ್ವಾಸಾರ್ಹ ಸಂಸ್ಥೆ. ಅದನ್ನ ಸಂಸ್ಥಾಪಕರು ಸಮೇತ ಆ ವಿಶ್ವಾಸಾರ್ಹ ಜನ್ ಅವರು ಒಬ್ರು ಅಧ್ಯಕ್ಷರು ಅಂತಕ್ಕಂಥದ್ದು ಬ್ಯಾಂಕ್ ತಿಳ್ಕೊಳ್ತು. ಅದು ಪ್ರಗತಿ ಗ್ರಾಮೀಣ ಬ್ಯಾಂಕ್, ಅದೇ ಈಜೆ ಈಗಿನ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಗಿರ್ಬೋದು, ಹಿಂದಿನ ವಿಜಯ ಬ್ಯಾಂಕ್ ಈಗಿನ ಬ್ಯಾಂಕ್ ಆಫ್ ಬರೋಡಾ ಆಗಿರ್ಬೋದು, ಯೂನಿಯನ್ ಬ್ಯಾಂಕ್ ಆಗಿರ್ಬೋದು, ಕೆನರಾ ಬ್ಯಾಂಕ್ ಆಗಿರ್ಬೋದು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಭಾರತದ ಭಾಳ ದೊಡ್ಡ ಬ್ಯಾಂಕ್ ಆಗಿರ್ತಕ್ಕಂಥ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಇದೆಲ್ಲ ಅವರೆಲ್ಲ ಏನು ಯೋಚನೆ ಮಾಡಿದ್ರು, ಸಾಮಾನ್ಯವಾಗಿ ಒಪ್ಪಲ್ಲ. ಬ್ಯಾಂಕಿನ ವ್ಯವಸ್ಥೆಯನ್ನ ಜನಸಾಮಾನ್ಯರಿಗೆ ತಲುಪಿಸಬೇಕು ಅಂತ ಹೇಳಿದ್ರೆ ನೇರವಾಗಿ ಬ್ಯಾಂಕು ಮನೆ ಬಾಗಿಲಿಗೆ ಹೋಗಿ ಸಾಲ ಕೊಡೋ ವ್ಯವಸ್ಥೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಬ್ಯಾಂಕಿಗೆ ಆಸ್ ಪರ್ ರೂಲ್ಸ್ಗಳಿದಾವೆ. ಒಬ್ಬ ಸದಸ್ಯನಿಗೆ, ಒಬ್ಬ ಅಕೌಂಟ್ ಹೋಲ್ಡರ್ಗೆ ಸಾಲವನ್ನು ಕೊಡಬೇಕು ಅಂತ ಹೇಳಿದ್ರೆ ಅವ್ರದ್ದೇ ಆದಂಥ ನೀತಿ ನಿಯಮಗಳಿದಾವೆ. ಹಾಗೆಲ್ಲ ಸಾಲ ತಗೊಳ್ಲಿಕ್ಕೆ ಆಗಲ್ಲ. ಈಗ ನೀನು ಬ್ಯಾಂಕಿಗೆ ನೇರವಾಗಿ ಹೋಗಿ ನನಗೆ ಎರಡು ಲಕ್ಷ ಸಾಲ ಬೇಕು ಅಂತ ಹೇಳಿದ್ರೆ ನಿಂಗೆ ಯಾವ ಬ್ಯಾಂಕ್ ಸಾಲ ಕೊಡುತ್ತೆ ಬಾವ? ಸತ್ಯ ಹೇಳ್ತೀನಿ, ನನಗೆ ಸಾಲ ಕೊಡಲ್ಲ. ಸತ್ಯ ನಾನು ಹೇಳ್ತೀನಿ, ನನಗೆ ನನಗೆ ಎರಡು ಲಕ್ಷ ಸಾಲ ಕೊಡಿ, ನಾನು ಹಳ್ಳಿಯವನು, ನಾನು ಮುಗ್ಧ, ನಾನು ಒಳ್ಳೆ ಜನ, ನಾನು ಅಥವಾ ನಾನು ಪ್ರಾಮಾಣಿಕ ವ್ಯಕ್ತಿ, ನಾನು ಹಾಗೆ ಹೀಗೆ ಅಂತ ಏನೇ ಹೇಳಿದ್ರು ಬ್ಯಾಂಕ್ ನಂಗೆ ಸಾಲ ಕೊಡುತ್ತಾ? ಸಾಲ ಕೊಡಲ್ಲ. ಆದರೆ ನನಗಿವತ್ತು ಸಾಲ ಕೊಡುವ ಹಾಗೆ ಆಗಿದೆ ಅಂತಂದ್ರೆ ನಾನು ಧರ್ಮಸ್ಥಳ ಸಂಸ್ಥೆಯಲ್ಲಿ ಉದ್ಯೋಗಿ ಆಗಿದ್ದೀನಿ, ನನಗೆ ಸ್ಯಾಲ್ರಿ ಸರ್ಟಿಫಿಕೇಟ್ ಅಂತ ಒಂದು ಸಿಗುತ್ತೆ. ಅಲ್ಲಿಂದ ಧರ್ಮಸ್ಥಳ ಸಂಸ್ಥೆಯಲ್ಲಿ ಉದ್ಯೋಗಿ ಆಗಿದ್ದೀನಿ ಅನ್ನೋ ಒಂದು ಸ್ಯಾಲ್ರಿ ಸರ್ಟಿಫಿಕೇಟ್ ಇರೋದ್ರಿಂದ ನನಗೆ ಬ್ಯಾಂಕ್ ಹೇಳುತ್ತೆ, ನಿಮ್ಮ ಸಂಸ್ಥೆ ಬಗ್ಗೆ ತಿಳ್ಕೊಂಡಿದ್ದೀನಿ, ನಾನು ನಿಮಗೆ ಸಾಲ ಸೌಲಭ್ಯ ಕೊಡ್ತೀನಿ ಅಂತ ಹೇಳುತ್ತೆ. ಯಾವುದೇ ಬ್ಯಾಂಕ್ ಆಗಿರ್ಬೋದು. ಹಾಗೆಯೇ ಇವತ್ತು ಜನಸಾಮಾನ್ಯರಿಗೂ ಸಮೇತ ಸಾಲ ಕೊಡ್ತೀವಿ ಅಂತ ಹೇಳೋದಾದ್ರೆ ಯಾವುದು ಅದಕ್ಕೆ ಕಾರಣ? ಅದೇ ಧರ್ಮಸ್ಥಳ ಸಂಸ್ಥೆ.
ಅದೇನು ಏನು ಸಣ್ಣ ಪುಟ್ಟ ಸಂಸ್ಥೆ ಅಲ್ಲ. ಅದನ್ನು ನಡೆಸಬೇಕಾದ್ರೆ ಬಹಳಷ್ಟು ವರ್ಷಗಳಿಂದ ಅದನ್ನು ಶ್ರಮ ಪಟ್ಟಿದ್ದಾರೆ. ನಮ್ಮ ಹಿಂದಿನವರು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ, ಬಹಳ ಕಷ್ಟಪಟ್ಟಿದ್ದಾರೆ. ಜನರಿಗೆ ಸೇವೆ ಅದಕ್ಕೆ ಅವರ ಗುರಿ ಅಂತಕ್ಕಂಥ ತಿಳ್ಕೊಂಡು ಮಾಡಿದೆ. ಅದರ ಹಿನ್ನೆಲೆ ಯಾವತ್ತು ಸೇವೆಯೇ ಹೊರತು ಯಾವುದೇ ಕಾರಣಕ್ಕೂ ಜನಸಾಮಾನ್ಯರಿಗೆ ಅನ್ಯಾಯ ಮಾಡ್ತಕ್ಕಂಥ ಯಾವುದೇ ಯೋಚನೆಗಳಿಲ್ಲ. ಇದು ನಾವು ಕಳೆದ ಹದಿನೈದು ವರ್ಷದಿಂದ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡಿದಾಗ ಕಂಡಂಥ ವಿಚಾರ. ಇನ್ನು ಸಂಘದ ಸದಸ್ಯರಿಗೆ ನಾವು ಹಣಕಾಸಿನ ವ್ಯವಹಾರ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಹೇಗೆ ವ್ಯವಹಾರ? ಬ್ಯಾಂಕ್ ಒಪ್ಪಿತು, ನಿಮ್ಮೂರಿನ ಯಾವುದೇ ಸಂಘ ಸಂಸ್ಥೆಗಳನ್ನು ನೀವು ಮಾಡಿ ಅದಕ್ಕೆ ಸಾಲ ಕೊಡ್ತಕ್ಕಂಥ ಜವಾಬ್ದಾರಿ ನಂದು, ನಾನು ಸಾಲ ಕೊಡ್ತೀನಿ ಅಂದರೆ ಯಾವುದೇ ಬ್ಯಾಂಕಾಗಿ ನಾವು ಸಾಲ ಕೊಡ್ತೀನಿ, ನಾನು ಸಾಲ ಕೊಡಬೇಕಾದ್ರೆ ನೀವು ಪ್ರತಿನಿಧಿಯಾಗಿ ಅಂತಕ್ಕಂಥದ್ದನ್ನ ಹೆಗ್ಗಡೆಯವರಿಗೆ, ನಮ್ಮ ಪೂಜ್ಯರಿಗೆ ಬ್ಯಾಂಕೇ ಅಗ್ರಿಮೆಂಟ್ ಮಾಡಿರೋದು, ಎಂ ಒ ಯು. ಅರ್ಥ ಮಾಡ್ಕೊಳ್ಳಿ, ಬ್ಯಾಂಕೇ ಇದನ್ನ ಅಗ್ರಿಮೆಂಟ್ ಮಾಡಿರ್ತಕ್ಕಂಥದ್ದೇ ಹೊರತು ನಮ್ಮ ಸಂಸ್ಥೆ ಹೋಗಿ ಅವರನ್ನು ಕೇಳಿದ್ದಲ್ಲ. ಬ್ಯಾಂಕಿಗೆ ಅರ್ಥ ಆಯ್ತು, ಧರ್ಮಸ್ಥಳ ಸಂಸ್ಥೆ ಜೊತೆಗೆ ನಾವು ಸಾಲದ ವ್ಯವಹಾರವನ್ನ ಮಾಡಿದ್ರೆ ಇವತ್ತು ಪಾರದರ್ಶಕವಾಗಿ ನೋಡ್ತದೆ ಅಂತೇಳಿ. ಅದಕ್ಕೆ ಬ್ಯಾಂಕ್ ಏನ್ ಹೇಳಿತು ಅಂತ ಹೇಳಿದ್ರೆ, ನೀವು ಸಂಘದ ವ್ಯವಹಾರ ಮಾಡಿರೋದಕ್ಕೋಸ್ಕರ ನಾವು ನಿಮಗೆ ಗೌರವಧನ ಅಂತ ಕೊಡ್ತೀವಿ. ಅಂದ್ರೆ ನೀವು ಸಾಲವನ್ನ ಕೊಟ್ಟಿದ್ದಕ್ಕೆ ನಾವು ಬ್ಯಾಂಕಿನ ವತಿಯಿಂದ ನಿಮ್ಗೇನ್ ಕೊಡ್ತೀವಿ, ಗೌರವಧನ ಕೊಡ್ತೀವಿ ಅಂತ ಬ್ಯಾಂಕೇ ಹೇಳ್ತು. ನಾವು ಹೇಳಲಿಲ್ಲ, ಬ್ಯಾಂಕೇ ಹೇಳಿರೋದು. ಯಾಕೆ ಅಂತ ಹೇಳಿದ್ರೆ ಲಕ್ಷಾಂತರ ಜನರಿಗೆ ಹಣಕಾಸಿನ ವ್ಯವಹಾರವನ್ನ ಮಾಡಬೇಕು ಅಂತ ಹೇಳಿದ್ರೆ ಕಷ್ಟ ಇದೆ, ಜವಾಬ್ದಾರಿಗಳು ಬಹಳ ಇದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಮ್ಮೂರಲ್ಲಿ ಒಂದು ಸಾವಿರ ರೂಪಾಯಿ ಸಾಲ ಕೊಟ್ಟರೆ ಇಸ್ಕೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ಇಷ್ಟೊಂದು ದೊಡ್ಡ ವ್ಯವಸ್ಥೆಯಲ್ಲಿ ಸಾಲದ ವ್ಯವಹಾರ ಮಾಡಬೇಕು ಅಂತ ಹೇಳಿದ್ರೆ ಭವ ಜವಾಬ್ದಾರಿ ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ಕೇರಳದ ಕಾಸರಗೋಡಿಂದ ಗುಲ್ಬರ್ಗದವರೆಗೂ, ನಮ್ಮ ಕರ್ನಾಟಕದ ರಾಜ್ಯದಿಂದ ಹೊರ ರಾಜ್ಯದವರೆಗೂ ಸಮೇತ ಮಹಾರಾಷ್ಟ್ರದವರೆಗೂ ಸಮೇತ ಈ ಯೋಜನೆ ಇದ್ದಾಗ ಪ್ರತಿ ಹನ್ನೆರಡು ಕಿಲೋಮೀಟರ್ಗೊಮ್ಮೆ ನಮ್ಮ ಜನರ ಭಾಷೆ, ನಡವಳಿಕೆ, ವ್ಯವಹಾರ ಜ್ಞಾನ ಬದಲಾವಣೆ ಆಗ್ತದಂತೆ ಪ್ರತಿ ಹನ್ನೆರಡು ಕಿಲೋಮೀಟರ್ಗೆ. ನಮ್ಮಲ್ಲಿ ಕೆಲವು ಮೂರು ಕಿಲೋಮೀಟರ್ಗೆ ಬದಲಾವಣೆ ಆಗೋರು, ಕೆಲವು ಒಂದು ಕಿಲೋಮೀಟರ್ಗೆ ಬದಲಾವಣೆ ಆಗೋರು ಇದ್ದಾರೆ, ಕೆಲವು ಈ ಕೇರಿಯಿಂದ ಆ ಕೇರಿಗೆ ಬದಲಾವಣೆ ಆಗೋರು ಇದ್ದಾರೆ ಅಲ್ವಾ? ಅವರೆಲ್ಲರ ಜವಾಬ್ದಾರಿಗಳನ್ನು ನಿರ್ವಹಿಸಿ ಬ್ಯಾಂಕಿನ ಹಣವನ್ನ ನಾವು ಸುಸೂತ್ರವಾಗಿ ವಾಪಸ್ ಕಟ್ಟಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೊಂದೇ ಒಂದು ಏನಂತಂದ್ರೆ ನಮ್ಮ ಪೂಜ್ಯರ ಹೆಮ್ಮೆ ಅಂತಕ್ಕಂಥದ್ದನ್ನ ನಾನು ನಮ್ಮ ಹೇಳ್ತೀನಿ ಬಾವ. ಯಾಕೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಆ ಶಕ್ತಿ ಇರ್ತಕ್ಕಂಥದ್ದು ಧರ್ಮಸ್ಥಳಕ್ಕೆ ಮಾತ್ರ ಸಾಧ್ಯ ಹೊರತು ಬೇರೆ ಯಾರಿಂದನೂ ಇದು ಸಾಧ್ಯ ಇಲ್ಲ.
ಬೇರೆ ಯಾರ ಹತ್ರನೂ ಆಗೋದಿಲ್ಲ. ಗೊತ್ತು ಗುರಿ ಇಲ್ದಿರೋ ಊರಲ್ಲಿ ನಾನಿವತ್ತು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷದವರೆಗೆ ಸಾಲವನ್ನು ಕೊಟ್ಟು ಜನರ ಜನರ ಜೊತೆಗೆ ಅವರ ಕೆಲಸ ಕಷ್ಟ ಕಾರ್ಯಗಳನ್ನು ನೋಡಿಕೊಂಡು ಅವರ ಹಣವನ್ನು ಬ್ಯಾಂಕಿಗೆ ನಾವು ಸುಸೂತ್ರವಾಗಿ ತಲುಪಿಸಬೇಕು ಅಂತ ಹೇಳಿದ್ರೆ ಅದರ ಹಿಂದಿನ ಶಕ್ತಿಯೇ ಧರ್ಮಸ್ಥಳ ಪೂಜ್ಯ ಕಾವಂತರು. ಇದರಲ್ಲಿ ಏನೂ ಲಾಭ ಇಲ್ಲ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಬ್ಯಾಂಕು ಅವರಿಗೆ ಸಂಘಕ್ಕೆ ವಾರ್ಷಿಕ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ದರ ನಿಗದಿಪಡಿಸ್ತದೆ. ಅರ್ಥ ಮಾಡ್ಕೊಳ್ಬೇಕು ಬಾವ, ಅವರು ತಗೊಳ್ಳುವ ಸಾಲಕ್ಕೆ ಒಂದು ವರ್ಷಕ್ಕೆ ಹತ್ತು ಸಾವಿರಕ್ಕೆ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ದರ ನಿಗದಿಗೊಳಿಸ್ತದೆ ಒಂದು ವರ್ಷಕ್ಕೆ ಭವ. ಅರ್ಥ ಆಯ್ತಾ ಭವ? ಒಂದು ವರ್ಷಕ್ಕೆ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ದರ ಅಂದ್ರೆ ಒಂದು ತಿಂಗಳಿಗೆ ಅರ್ಥ ಮಾಡ್ಕೋಬೇಕು ಬಾವ. ಯೋಚನೆ ಮಾಡುವ, ಒಂದು ವರ್ಷಕ್ಕೆ ಹದಿನಾಲ್ಕು ಪರ್ಸೆಂಟ್ ಅಂತ ಹೇಳಿದ್ರೆ ಹತ್ತು ಸಾವಿರ ರೂಪಾಯಿ ಲೋನ್ ತಗೊಂಡ್ರೆ ಒಂದು ವರ್ಷಕ್ಕೆ ಆ ವ್ಯಕ್ತಿ ಕಟ್ತಕ್ಕಂಥ ಒಟ್ಟು ಬಡ್ಡಿ ಒಂದು ಸಾವಿರದ ನಾನೂರು. ಯೋಚನೆ ಮಾಡು. ಈಗ ಅರ್ಥ ಮಾಡ್ಕ, ನಾನು ಹೇಳೋದೇನೆಂದ್ರೆ ಹತ್ತು ಸಾವಿರ ರೂಪಾಯಿ ಲೋನ್ ತಗೊಂಡು ಒಂದು ವರ್ಷದ ಕೊನೆಗೆ ಒಂದು ಸಾವಿರದ ನಾನೂರು ರೂಪಾಯಿ ಬಡ್ಡಿ ಕಟ್ತಕ್ಕಂಥದ್ದು ವರ್ಷದ ಕೊನೆಗೆ ಅಲ್ವಾ? ಬ್ಯಾಂಕ್ ನಿಗದಿಪಡಿಸಿರೋದು ಅಷ್ಟೇ, ನಾವು ಸದಸ್ಯರಿಗೆ ಹಾಕಿರ್ತಕ್ಕಂಥದ್ದು ಅಷ್ಟೇ, ಸದಸ್ಯರು ಸಂಘಕ್ಕೆ ಕಟ್ಟೋದು ಅಷ್ಟೇ, ಬ್ಯಾಂಕಿಗೆ ಜಮೆ ಆಗೋದು ಅಷ್ಟೇನೆ. ಇಲ್ಲಿ ಯಾವುದೇ ಕಾರಣಕ್ಕೂ ಮೊತ್ತ ವ್ಯತ್ಯಾಸ ಆಗಲ್ಲ ಭವ. ಅವರು ಕಟ್ಟೋದು ಸಂಘದ ಅಕೌಂಟಿಗೆ, ಅವರ ಬ್ಯಾಂಕಿಗೆ ಅವ್ರದ್ದೊಂದು ಅಕೌಂಟ್ ಇರುತ್ತೆ, ಅವರಿಗೊಂದು ಕರೆಂಟ್ ಅಕೌಂಟ್ ಅಂತ ಕೊಟ್ಟಿರ್ತಾರೆ, ಆ ಕರೆಂಟ್ ಅಕೌಂಟಿಗೆ ಅವ್ರು ಸಾಲವನ್ನು ಕಟ್ತಾರೆ. ಆದರೆ ಇವರು ಸಾಲ ತಗೊಂಡಿರೋದು ಒಂದು ವರ್ಷದ ಅವಧಿಗಾದರೂ ಸಮೇತ ಅವರು ಒಂದೇ ಸಲ ಕಟ್ಟಲ್ಲ. ಅವ್ರೇನ್ ಮಾಡ್ತಾರೆ, ಐವತ್ತು ವಾರ ಅದನ್ನು ತಗೊಳ್ತಾರೆ. ವಾರಕ್ಕೆ ಅವರು ಹತ್ತು ಸಾವಿರ ರೂಪಾಯಿಗೆ ಇನ್ನೂರ ಹದಿನಾಲ್ಕು ರೂಪಾಯಿ ಹಾಗೆ ಕಟ್ತಾರೆ. ಹತ್ತು ಸಾವಿರ ರೂಪಾಯಿ ಅವರು ಸಾಲ ತಗೊಂಡು ಇನ್ನೂರ ಹದಿನಾಲ್ಕು ರೂಪಾಯಿ ಹಾಗೆ ಕಟ್ತಾರೆ. ಇನ್ನೂರ ಹದಿನಾಲ್ಕರಂತೆ ಒಂದು ವರ್ಷಕ್ಕೆ ಹದಿನಾಲ್ಕೈದ್ಲಿ ಎಪ್ಪತ್ತು ಅಂದರೆ ಏಳ್ನೂರು ರೂಪಾಯಿ ಇಂಟ್ರೆಸ್ಟ್ ಕಟ್ತಾರೆ, ಹತ್ತು ಸಾವಿರ ರೂಪಾಯಿ ಅಸಲು ಕಟ್ತಾರೆ. ಅಂದರೆ ಹತ್ತು ಸಾವಿರದ ಏಳ್ನೂರು ರೂಪಾಯಿ ಅವ್ರು ಒಟ್ಟು ಕಟ್ತಾರೆ. ಹತ್ತು ಸಾವಿರದ ಏಳ್ನೂರು ರೂಪಾಯಲ್ಲಿ ಏಳ್ನೂರು ಡಿವೈಡೆಡ್ ಬೈ ಹತ್ತು ಸಾವಿರ ಮಾಡುವ, ಏಳ್ನೂರು ಡಿವೈಡೆಡ್ ಬೈ ಹತ್ತು ಸಾವಿರ ಅಂದರೆ ಯೋಚನೆ ಮಾಡುವ ಕೇವಲ ಏಳು ಪರ್ಸೆಂಟ್.
ಇಲ್ಲಿ ಎಲ್ಲಿ ಸುಲಿಗೆ ಬಂತು ಬಾವ? ಎಲ್ಲಿ ಸುಲಿಗೆ ಇಲ್ಲ. ಏಳು ಪರ್ಸೆಂಟ್ ಅಂದ್ರೆ ಇನ್ನೂ ಯೋಚನೆ ಮಾಡು, ಅವನು ಹತ್ತು ಸಾವಿರ ರೂಪಾಯಿ ಸಾಲಕ್ಕೆ ಒಟ್ಟು ಕಟ್ಟಿರೋದು ಕೇವಲ ಏಳ್ನೂರು ರೂಪಾಯಿ. ಅವನ ಯಾವುದೇ ದಾಖಲಾತಿ ಚೆಕ್ ಮಾಡ್ಬೋದು, ಬ್ಯಾಂಕಲ್ಲಿ ಚೆಕ್ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಬೋದು. ಅವನು ಕಟ್ಟಿರ್ತಕ್ಕಂಥದ್ದು ಒಂದು ವರ್ಷಕ್ಕೆ ಕಟ್ಟಿರ್ತಕ್ಕಂಥ ಒಟ್ಟು ಬಡ್ಡಿ ಹತ್ತು ಸಾವಿರದ ಏಳ್ನೂರು. ಬೇಡಪ್ಪ, ಅವನು ಆರೇ ತಿಂಗಳಿಗೆ ಕ್ಲೋಸ್ ಮಾಡಿದ, ಆರೇ ತಿಂಗಳ ಇಂಟ್ರೆಸ್ಟ್. ಮೂರೇ ತಿಂಗಳಿಗೆ ಕ್ಲೋಸ್ ಮಾಡಿದ, ಮೂರೇ ತಿಂಗಳ ಇಂಟ್ರೆಸ್ಟ್. ಈ ವಾರನೇ ಕ್ಲೋಸ್ ಮಾಡಿದ, ಆ ವಾರದ ಇಂಟ್ರೆಸ್ಟ್. ಯಾವುದೇ ಪ್ರೊಸೆಸಿಂಗ್ ಚಾರ್ಜಸ್ ಇಲ್ಲ, ಯಾವುದೇ ಪ್ರೊಸೆಸಿಂಗ್ ಚಾರ್ಜಸ್ ಇಲ್ಲ. ಇದು ನಮ್ಮ ಸಂಸ್ಥೆಯ ವಿಶೇಷತೆ ಹೇಳ್ಬೇಕಂತಂದ್ರೆ ಯಾವುದೇ ಪ್ರೊಸೆಸಿಂಗ್ ಚಾರ್ಜಸ್ ಇಲ್ಲ. ಅವನು ಕಟ್ಟತಕ್ಕಂಥದ್ದೇ ಅಷ್ಟೇ ಇಂಟ್ರೆಸ್ಟ್. ಅದು ಎಲ್ಲಿ ಕಟ್ತಾನೆ? ಅವನು ಸಂಘದ ಅಕೌಂಟಿಗೆ ಕಟ್ತಾನೆ, ಅವನು ನಿರ್ಣಯ ಪುಸ್ತಕ ಕಟ್ತಾನೆ, ನಿರ್ಣಯ ಪುಸ್ತಕ ಸಂಘಕ್ಕೆ ಹೋಗುತ್ತೆ, ಸಂಘದಿಂದ ಬ್ಯಾಂಕಿಗೆ ಹೋಗುತ್ತೆ ಹೊರತು ಧರ್ಮಸ್ಥಳ ಸಂಸ್ಥೆ ಹೆಂಗೆ ಸುಲಿಗೆ ಮಾಡುತ್ತೆ? ಆದ್ರೆ ಆ ಸಂಸ್ಥೆಯನ್ನ ಬ್ಯಾಂಕಿನವ್ರು ಏನ್ ನಂಬಿದ್ದಾರೆ? ನಾವು ಆ ಸಂಘಕ್ಕೆ ಹಣ ಕೊಟ್ಟಿದ್ದೀವಿ, ಆ ಹಣವನ್ನ ಧರ್ಮಸ್ಥಳದವರು ಕಟ್ಟಿಸ್ತಾರೆ ಅನ್ನೋ ನಂಬಿಕೆ ಇದೆ. ನಾವು ನಂಬಿಕೆ ಹುಸಿ ಮಾಡಿದ್ರೆ ಧರ್ಮಸ್ಥಳಕ್ಕೆ ಏನರ್ಥ ಬಂತು? ಅವ್ನು ಕೊಟ್ಟಿದ್ದಾನೆ, ಆ ದುಡ್ಡನ್ನು ಕಟ್ಟಿಸ್ತಿದ್ರೆ ಕಟ್ಸೋ ಜವಾಬ್ದಾರಿ ನಮಗೆ ಕೊಟ್ಟಿದ್ದಾರೆ ಹೊರತು ನಾವು ಅವರಿಗೆ ಬಡ್ಡಿ ದಂಧೆ ಮಾಡ್ತಾ ಇಲ್ಲ, ಅಥವಾ ಅವ್ರಿಗೇನು ತೊಂದರೆ ಕೊಡ್ತಾ ಇಲ್ಲ. ಭವ, ನಾನು ನಾನು ಹಾಕಿದ ಸ್ಟೇಟಸ್ಸಿಗೆ ನೀನೇನು ಹೇಳಿದೆ? ಬಡ್ಡಿ ದರದಲ್ಲಿ ಸಾಮಾನ್ಯ ಜನರ ಸುಲಿಗೆ ಅಂತ ಹೇಳಿದೆ. ಭವ, ನಾನು ಹದಿನೈದು ವರ್ಷಗಳಿಂದ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆದರೆ ವಾರಕ್ಕೆ ಮೂರು ಸಾವಿರ ಕಂತು ಕಟ್ಟೋರಿದ್ದಾರೆ ನಮ್ಮಲ್ಲಿ, ಐದು ಸಾವಿರ ಕಂತು ಕಟ್ಟೋರಿದ್ದಾರೆ, ಎರಡು ಸಾವಿರ ಕಂತು ಕಟ್ಟೋರಿದ್ದಾರೆ, ಒಂದು ಸಾವಿರ ಕಂತು ಕಟ್ಟೋರಿದ್ದಾರೆ. ಅವ್ರು ಹೇಳೋದು ಒಂದೇ ಮಾತು ಏನಂತ ಹೇಳಿದ್ರೆ, ನಾನು ಇವತ್ತೇನೇ ಒಂದು ಒಳ್ಳೇದಾಗಿದೆ ಅಂತ ಹೇಳಿದ್ರೆ ಧರ್ಮಸ್ಥಳ ಸಂಸ್ಥೆಯಿಂದ ಅಂತಕ್ಕಂಥದ್ದು ಹೇಳಿದ್ರೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಯಾವುದೇ ದಾಖಲಾತಿಗಳಿಲ್ಲ ಭವ. ಎಷ್ಟೋ ಜನರಿಗೆ ಸ್ವಂತ ಮನೆಯೇ ಇಲ್ಲ, ಅಣ್ಣ ತಮ್ಮ ಮೂರ್ನಾಲ್ಕು ಜನ, ಎಲ್ಲಿಂದ ಅವರು ಮನೆ ಡಿವೈಡ್ ಮಾಡಿಕೊಂಡು ಮನೆ ಕಟ್ಲಿಕ್ಕೆ ಆಗ್ತದ? ಈಗ ನಾವು ನೀವು ನಮ್ಮೂರಲ್ಲೇ ತಗೊಳ್ಳೋಣ, ಎಷ್ಟು ಜನರಿಗೆ ಸ್ವಂತ ಖಾತೆ ಇದೆ? ಎಷ್ಟೋ ಜನರ ಖಾತೆನೇ ಇನ್ನೂ ಡಿವೈಡ್ ಆಗಲಿಲ್ಲ. ಅಪ್ಪ ಅಜ್ಜನ ಕಾಲದಲ್ಲಿ ಇದೆ, ಅವರು ಎಲ್ಲ ಎಲ್ಲಿ ಬ್ಯಾಂಕಿನಿಂದ ಬ್ಯಾಂಕಲ್ಲಿ ಸಾಲ ತೆಗಿಯೋಕ್ಕಾಗ್ತದ? ಸಾಧ್ಯ ಸಾಧ್ಯ ಇದ್ರೆ ಭವ, ನೀನು ಹೇಳಿದ ಎಲ್ಲ ಮಾತನ್ನು ನಾನು ಒಪ್ಕೊಳ್ತೇನೆ, ನನಗೇನು ಬೇಜಾರಿಲ್ಲ. ಆದರೆ ಬ್ಯಾಂಕು ನಮ್ಮನ್ನ ನಂಬಿ, ಅಂದರೆ ಧರ್ಮಸ್ಥಳ ಸಂಸ್ಥೆಯನ್ನು ನಂಬಿ ಆ ಸದಸ್ಯರಿಗೆ ಹಣವನ್ನು ಕೊಟ್ಟಾಗ ಆ ಹಣವನ್ನು ಕಟ್ಟಿಸುವ ಜವಾಬ್ದಾರಿ ನಾವು ಮಾಡಿರೋದು ಸರಿಯೇ?
ನಿನ್ನನ್ನು ಒಂದು ಸಂಸ್ಥೆಯ ಒಬ್ಬ ಕಾರ್ಯಕರ್ತನಾಗಿ ಅಥವಾ ನಿಮ್ಮ ಕಂಪನಿಯಲ್ಲಿ ನಿನ್ನನ್ನು ಆಯ್ಕೆ ಮಾಡ್ತಿದ್ವ. ಆಯ್ಕೆ ಮಾಡಿದ ನಂತರ ನೀನು ಸಂಸ್ಥೆಯ ವಿರೋಧವಾಗಿ ನಡ್ಕೊಂಡ್ರೆ ಅಥವಾ ಸಂಸ್ಥೆಗೆ ಹೇಳಿದಂಥ ಕೆಲಸಗಳನ್ನು ಮಾಡ್ತಾ ಇದ್ರೆ ಸಂಸ್ಥೆ ಹೇಗೆ ನಡೀತದೆ? ಬ್ಯಾಂಕು ಸಮೇತ ಸಂಸ್ಥೆ, ಧರ್ಮಸ್ಥಳ ಸಂಸ್ಥೆ ಅಂತ ಹೇಳಿದ್ರೆ ಇದೊಂದು ನಂಬಿಕಸ್ಥ ಸಂಸ್ಥೆ ಅಂತ ಅರ್ಥ ಮಾಡಿಕೊಂಡು ಸಾಮಾನ್ಯ ಜನರಿಗೆ ಹಣ ಕೊಟ್ಟು ಆ ಹಣ ಬರದೇ ಇದ್ರೆ ಆವಾಗ ಸಂಸ್ಥೆ ಮೇಲೆ ಏನು ನಂಬಿಕೆ ಬಂತು? ಹಾಗಂತ ನಾವು ಬಡ್ಡಿ ಹಾಕಿದೀವಾ? ಇಲ್ಲ, ಬ್ಯಾಂಕೇ ಹಣ ಕೊಟ್ಟಿದೆ. ನೀವು ಎಲ್ಲೇ ಬೇಕಾದ್ರೂ ಚೆಕ್ ಮಾಡೋದು, ಯಾವುದೇ ಕಾರಣಕ್ಕೂ ಧರ್ಮಸ್ಥಳ ಸಂಸ್ಥೆ ಸಾಲ ಕೊಟ್ಟಿಲ್ಲ. ಸಾಲ ಕೊಟ್ಟಿದ್ದೇನೇ ಇದ್ರೂ ಬ್ಯಾಂಕ್, ಬ್ಯಾಂಕಿನ ಪ್ರತಿನಿಧಿಯೇ ಧರ್ಮಸ್ಥಳ ಸಂಸ್ಥೆ. ಗೊತ್ತಾಯ್ತಲ್ವಾ? ನಾವು ಮೈಕ್ರೋ ಫೈನಾನ್ಸ್ ಅಲ್ಲ, ನಾವು ಯಾವುದೇ ಬಡ್ಡಿ ಹಾಕೋರಲ್ಲ. ನಾವು ಬ್ಯಾಂಕಿನ ಬಡ್ಡಿ ಬ್ಯಾಂಕೇ ಹಾಕಿರೋದು, ಬ್ಯಾಂಕ್ ನಮಗೆ ಗೌರವಧನ ಹಾಗೆ ನಮಗೆ ಕೊಡುತ್ತೆ. ಈ ದುಡ್ಡು ಏನಾಗುತ್ತೆ? ಇಷ್ಟೆಲ್ಲ ಕಾರ್ಯಕರ್ತರು ಕೆಲಸ ಮಾಡ್ತಿದ್ದಾರೆ, ಅವರಿಗೆ ಸಂಬಳ ಸಾರಿಗೆ ಕೊಡೋದು ಬೇಡವಾ? ಬ್ಯಾಂಕು ಅವರಿಗೆ ಅವರ ಬ್ಯಾಂಕಿನ ಹಣವನ್ನು ನಾವು ಹಳ್ಳಿಯಿಂದ ಬ್ಯಾಂಕಿಗೆ ಸಾಗಿಸ್ಬೇಕಾದ್ರೆ ಅದು ಖರ್ಚು ವೆಚ್ಚ ಇಲ್ವಾ? ಸತ್ಯ ಹೇಳ್ತೀನಿ ಬಾವ, ಬ್ಯಾಂಕ್ ನಮ್ಗೆ ಕೊಡೋದು ಕೇವಲ ಐದು ಪರ್ಸೆಂಟ್ ಮಾತ್ರ. ಅರ್ಥ ಮಾಡ್ಕೊಳ್ಬೇಕು ಬಾವ. ವಾರ್ಷಿಕ ಹದಿನಾಲ್ಕು ಪರ್ಸೆಂಟಲ್ಲಿ ಬ್ಯಾಂಕು ಧರ್ಮಸ್ಥಳ ಸಂಸ್ಥೆಗೆ ಕೊಡೋದು ಕೇವಲ ಹದಿನಾಲ್ಕು ಪರ್ಸೆಂಟ್. ಬ್ಯಾಂಕ್ ಸಾರಿ ಬ್ಯಾಂಕ್ ಹಾಕೋದು ಹದಿನಾಲ್ಕು ಪರ್ಸೆಂಟ್, ಅದರಲ್ಲಿ ಐದು ಪರ್ಸೆಂಟನ್ನು ಮಾತ್ರ ಬ್ಯಾಂಕು ಧರ್ಮಸ್ಥಳ ಸಂಸ್ಥೆಗೆ ಕೊಡುತ್ತೆ. ಆ ಐದು ಪರ್ಸೆಂಟಲ್ಲೇ ನಾವು ಇಷ್ಟೆಲ್ಲ ವ್ಯವಹಾರವನ್ನು ಮಾಡಬೇಕು. ಅರ್ಥ ಆಯ್ತಲ್ವಾ? ಯಾವುದೇ ಒಂದು ಅಂಗಡಿಯಲ್ಲಿ ಒಂದು ವಸ್ತು ಮಾರಬೇಕು ಅಂದರೆ ಹದಿನೈದು ಪರ್ಸೆಂಟ್ ಇರುತ್ತೆ, ಮಾರ್ಜಿನ್ ಇಪ್ಪತ್ತು ಪರ್ಸೆಂಟ್ ಇರುತ್ತೆ. ಯಾವುದೇ ಒಂದು ವಸ್ತು ಸೇಲ್ ಮಾಡಬೇಕಾದ್ರೆ ಮಾರ್ಜಿನ್ ಇಟ್ಟು ಮಾರ್ತಾನೆ ಅವನು. ಆದರೆ ನಾವು ಕೇವಲ ಐದು ಪರ್ಸೆಂಟ್ ಮಾರ್ಜಿನಲ್ಲಿ ಎಲ್ಲರ ಹಣಕಾಸಿನ ವ್ಯವಸ್ಥೆಯನ್ನು ನೋಡಿ ಜೊತೆಗೆ ಮರುಪಾವತಿಸಿ ಒಂದು ವೇಳೆ ಕಟ್ಟದೇ ಇದ್ರೆ ಜವಾಬ್ದಾರಿ ನಾವೇ ಹೊತ್ಕೋಬೇಕು. ಸಾಧ್ಯನಾ ಭವ? ಸಾಲ ಕೊಡೋಕ್ಕಾಗ್ತದ? ಬ್ಯಾಂಕ್ ಹೇಳುತ್ತೆ ಕೊಟ್ಟಿಲ್ಲ ಅಂದ್ರೆ ನೀವೇ ಕಟ್ಟಬೇಕು ಅಂತ ಹೇಳುತ್ತೆ. ನಾವೇ ಕಟ್ಟಬೇಕು ಅಂದ್ರೆ ಕೇಳಿದ ತಪ್ಪೇನಿದೆ? ನಾವು ದಂಧೆ ಕೂರರ, ಬಡ್ಡಿ ಕೂರರ ಅಲ್ಲಲ್ಲ. ಇವರು ಹಣವನ್ನ ಕೇಳಿದರೆ ಕೇಳಿದ್ದಕ್ಕೆ ಬ್ಯಾಂಕಲ್ಲಿ ತೆಗೆಸಿ ಇವ್ರಿಗೆ ಕೊಟ್ಟಿದ್ದನ್ನ ಕೇಳಿದ್ರೆ ಧರ್ಮಸ್ಥಳ ಸಂಸ್ಥೆ ಕೆಟ್ಟದ್ದ ಅಲ್ಲ ಬಾವ. ನೀನು ಏನಾರು ತಿಳ್ಕೊ, ನೀನು ನಾನು ಹಾಕಿದ ಸ್ಟೇಟಸ್ಸಿಗೆ ಸಾಮಾನ್ಯ ಜನರ ಸುಲಿಗೆ ಅಂತಕ್ಕಂಥದ್ದು ನಾನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಭವ. ಸಂಸ್ಥೆಯಿಂದ ಒಳ್ಳೆಯದಾಗಿರ್ತಕ್ಕಂಥ ಲಕ್ಷಾಂತರ ಜನರನ್ನ ನನ್ನ ಕಣ್ಣೆದುರುಗಡೆ ನೋಡಿದ್ದೀನಿ.
ನಾನು ಇದ್ರ ಬಗ್ಗೆ ನಮ್ಮ ಸಂಸ್ಥೆಯನ್ನು ಯಾವುದೇ ಕಾರಣಕ್ಕೂ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ ಅಂತಕ್ಕಂಥದ್ದನ್ನು ಇದೀನಂತ ಹೇಳಿ ನಾನು ಒಪ್ಕೊಳ್ತಾ ಇರೋದಲ್ಲ. ನಾನು ಇದನ್ನು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋದಕ್ಕೋಸ್ಕರ ನಾನು ಮಾತಾಡ್ತಿರೋದು, ಸಂಸ್ಥೆಯ ವಿಚಾರಗಳನ್ನು ಸತ್ಯ ಹತ್ತಿರದಲ್ಲಿ ತಿಳ್ಕೊಂಡದಕ್ಕಾಗಿ ಮಾತಾಡ್ತಿರೋದು. ಅರ್ಥ ಆಯ್ತಾ? ಏನೂ ಬೇಜಾರಿಲ್ಲ, ನೀನು ಕಮೆಂಟ್ ಹಾಕಿದ್ದಕ್ಕೂ ಬೇಜಾರಿಲ್ಲ. ಬಟ್ ನಮ್ಮ ಸಂಸ್ಥೆಯ ಕಾರ್ಯಕ್ರಮಗಳು ಹೀಗಿದೆ. ನಾವು ಯಾವತ್ತೂ ಯಾರಿಗೂ ಮೋಸ ಮಾಡಲಿಲ್ಲ, ಯಾವತ್ತು ಯಾರ ಹತ್ರನೂ ನಾವು ಬಡ್ಡಿ ದ ಜಾಸ್ತಿ ಬಡ್ಡಿ ತಗೊಂಡ್ಲೂ ಇಲ್ಲ, ಏನೂ ಇಲ್ಲ. ಇಲ್ಲೇ ಅರ್ಥ ಮಾಡ್ಕೋಬೇಕು, ಬ್ಯಾಂಕೇ ಸಾಲ ಕೊಟ್ಟಿದೆ, ಬ್ಯಾಂಕಿಗೆ ಕಟ್ತಾರೆ ಜನ ಅಂತ ಹೇಳಿದ ನಂತರ ಧರ್ಮಸ್ಥಳ ಸಂಘಕ್ಕೆ ಎಲ್ಲಿ ಬಡ್ಡಿ ಬರುತ್ತೆ? ಸರಿನಾ ಭವ? ಏನಾದ್ರು ಮಾತಾಡಿದ್ರೆ ಬೇಜಾರಾಗಬೇಡ, ಇಡ್ತೀನಿ.